ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಮುಳ್ತಂತಿ ಮತ್ತೆ ಕಲ್ಲು ಕಂಬಗಳು ಕಳ್ಸ್ಕೊಟ್ಟಿದ್ರಲ್ಲ?
ಅಡಿ ಕಲ್ಲಣ್ಣ ಇದು? 7 ಅಡಿ ಕಲ್ಲು, 2 ಅಡಿ
ಹೌದು ಸರ್.
ಏನು ಪರ್ಪಸ್ ಇದು ಯೂಸ್ ಮಾಡೋದು ಇದು?
ಗುಂಡಿ ಹೊಡಿತೀವಿ, ಏಳೆಂಟು ತಂತಿ ಹಾಕ್ತೀವಿ. ಮೆಸ್ ಬೇಕಾದ್ರೆ ಮೆಸ್ಸು ಹಾಕ್ತೀವಿ.
ಸರ್, ಇದು ಕೋಲಾರ ಕಲ್ಲು ಸರ್, ಕೋಲಾರದಿಂದ ತರಿಸ್ತೀವಿ.
ಏಳೆಂಟು ತಂತಿ ಹಾಕ್ಬಿಟ್ಟು 5 ಅಡಿ ಮೆಸ್ಸು ಹಾಕ್ಬಿಡ್ತೀವಿ.
ಕೋಲಾರ ತರಿಸ್ತೀರಾ?
ಕರ್ನಾಟಕದಲ್ಲಿ ಎಲ್ಲೇ ಇರಲಿ
ಹಾಂ.
ಎಷ್ಟು ಅಡಿ ಕಲ್ಲುಗಳು ದೊರೆಯುತ್ತೆ ನಿಮ್ಮ ಹತ್ರ?
ಆಲ್ರೌಂಡು ಫೆನ್ಸಿಂಗ್ ವರ್ಕ್ ಕೆಲಸ ಮಾಡಿಸ್ಕೊಡ್ತೀವಿ.
ಸರ್, 7 ಅಡಿ ಕಲ್ಲವೆ, 8 ಅಡಿ ಕಲ್ಲವೆ,
ಎಲ್ಲ.
ಕಲ್ಲು
ಹಾಂ.
9 ಅಡಿ ಕಲ್ಲು ಬರ್ತದೆ ಸರ್.
ಕೋಲಾರದಿಂದಲೇ ತರಿಸೋದು.
9 ಅಡಿ ಕಲ್ಲು ಬರ್ತದೆ.
ಊಟ, ತಿಂಡಿ, ಲೇಬರ್ ಖರ್ಚೆಲ್ಲ
ಎಲ್ಲಿ
ಹಾಂ ಸರ್.
ನಮ್ಮದೆಲ್ಲ.
ಬರುತ್ತೆ ಲೊಕೇಶನ್ ನಿಮ್ಮದು?
ಓನರ್ ಬಂದು ಜಮೀನು ತೋರಿಸಿ, ದಾರ ಕಟ್ಟಿ ತೋರಿಸ್ಬಿಟ್ರೆ.
ನಮ್ಮ ಮದ್ದೂರು ಸರ್.
ಮದ್ದೂರು.
ನಮ್ಮಲ್ಲಿ 7 ಅಡಿ, 8 ಅಡಿ, 9
ಹಾಂ.
ಇದು ಎಲ್ಲ ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ?
ಅಡಿ ಕಂಬ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಎರಡು ನಂಬರ್ ಹಾಕಿದ್ದೀವಿ,
ಹಾಂ, ಆಲ್ ಓವರ್ ಕರ್ನಾಟಕ ಮಾಡಿಕೊಡ್ತೀವಿ ಸರ್ ಫೆನ್ಸಿಂಗ್ ವರ್ಕು.
ಹಾಂ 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 ಈಗ ನಿಮ್ಮದು ಫೋನ್ ನಂಬರ್ ತೊಗೊಂಡು ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಬಂದು ಮಾಡ್ಕೊಡ್ತೀರಾ ಅದು?
ಕರೆ ಮಾಡಿ.
ಹೌದು ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ.
ಹಾಂ ಹಾಂ.
ಆಲ್ ಓವರ್ ಕರ್ನಾಟಕ ಎಲ್ಲಿ ಕಾಲ್ ಮಾಡಿದ್ರೆ ಸರ್, ಹೋಗಿ ಫೆನ್ಸಿಂಗ್ ವರ್ಕ್ ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ 7 ಅಡಿ, 8 ಅಡಿ ಮತ್ತು 9, 10 ಅಡಿ ಬರ್ತದಾ?
ಎಷ್ಟು ಅಡಿ ಕಲ್ಲಣ್ಣ ಇದು? 7 ಅಡಿ ಕಲ್ಲು, 2 ಅಡಿ ಗುಂಡಿ
ಹೌದು ಸರ್.
ಮುಳ್ತಂತಿ ಎಲ್ಲ ಬರ್ತದೆ ಒಳಗಡೆ?
ಹೊಡಿತೀವಿ, ಏಳೆಂಟು ತಂತಿ ಹಾಕ್ತೀವಿ.
ಹಾಂ ಸರ್, ಹೌದು.
ಅದೊಂದಿನ ಬೇರೆ ಏನಾದ್ರು ಕೊಡ್ತೀರಣ್ಣ?
ಮೆಸ್ ಬೇಕಾದ್ರೆ ಮೆಸ್ಸು ಹಾಕ್ತೀವಿ. ಏಳೆಂಟು ತಂತಿ ಹಾಕ್ಬಿಟ್ಟು 5 ಅಡಿ ಮೆಸ್ಸು ಹಾಕ್ಬಿಡ್ತೀವಿ.
ಸರ್, ಮುಳ್ತಂತಿ ಹಾಕ್ಸ್ತೀವಿ, ಮೆಸ್ ಹಾಕಿಸ್ತೀವಿ ಸರ್.
ಮಿಸ್ ಹಾಕ್ತೀರಾ?
ಕರ್ನಾಟಕದಲ್ಲಿ ಎಲ್ಲೇ ಇರಲಿ
ಹಾಂ.
ಹ್ಞೂ ಹ್ಞೂ ನಾಳೆಲ್ಲ ನಿಮ್ಮ ಕಡೆಯಿಂದ ಬರ್ತಾರಾ?
ಆಲ್ರೌಂಡು ಫೆನ್ಸಿಂಗ್ ವರ್ಕ್ ಕೆಲಸ ಮಾಡಿಸ್ಕೊಡ್ತೀವಿ.
ಹಾಂ, ಲೇಬರ್ ಚಾರ್ಜ್ ಎಲ್ಲ ನಮ್ಮದೇ ಸರ್.
ಎಲ್ಲ.
ಕಲ್ಲು
ಎಲ್ಲ ನಿಮ್ಮದೇ?
ಎಲ್ಲ ನಮ್ಮದೇ,
ಕೋಲಾರದಿಂದಲೇ ತರಿಸೋದು.
ಹಾಂ ಹಾಂ.
ಊಟ ತಿಂಡಿ ಲೇಬರ್ ಚಾರ್ಜ್ ಎಲ್ಲ ನಮ್ಮದೇ ಸರ್.
ಊಟ, ತಿಂಡಿ, ಲೇಬರ್ ಖರ್ಚೆಲ್ಲ ನಮ್ಮದೆಲ್ಲ.
ಎಲ್ಲ ನಿಮ್ಮದೇ.
ಜಮೀನು ಓನರ್ ಬಂದ್ಬಿಟ್ಟು
ಓನರ್ ಬಂದು ಜಮೀನು ತೋರಿಸಿ,
ಹಾಂ
ಅಳತೆ ಕಲ್ಲು ದಾರ ತೋರಿಸ್ಬಿಟ್ರೆ ಸಾಕು ಸರ್.
ದಾರ ಕಟ್ಟಿ ತೋರಿಸ್ಬಿಟ್ರೆ.
ಹಾಂ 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 ವೆಹಿಕಲ್ ಎಲ್ಲ ನಿಮ್ಮ ಹತ್ರನೇ ಬರ್ತವೆ?
ನಮ್ಮಲ್ಲಿ 7 ಅಡಿ, 8 ಅಡಿ, 9 ಅಡಿ ಕಂಬ ದೊರೆಯುತ್ತವೆ.
ಹಾಂ, ಎಲ್ಲ ನಮ್ಮ ವೆಹಿಕಲ್ ಎಲ್ಲ.
ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಎರಡು ನಂಬರ್ ಹಾಕಿದ್ದೀವಿ, ಕರೆ ಮಾಡಿ.
ಹ್ಞೂ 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 ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ? ಮದ್ದೂರ ಲೊಕೇಶನು?
ಹೌದು ಸರ್, ಮದ್ದೂರು ಲೊಕೇಶನ್.
ಹ್ಞೂ ಹ್ಞೂ ಎಲ್ಲ ಗುಡ್ ಕಂಡೀಷನ್, ಗುಡ್ ಚೆನ್ನಾಗಿದೆ ಅಲ್ಲ ಕಲ್ಲುಗಳೆಲ್ಲ?
ಹಾಂ, ಚೆನ್ನಾಗವೆ ಸರ್.
ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ನಾವು.
ಓಕೆ ಓಕೆ ಹಾಕ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೀಟಾಗಿ ಪ್ರೈಸು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಮಾಡಿಕೊಡಿ ಅಣ್ಣ ನೀಟಾಗಿ.
ಹಾಂ ಸರ್. ಹಾಂ ಸರ್. ಹಾಂ, ಆಯ್ತು ಸರ್, ಆಯ್ತು.
ಓಕೆ ಓಕೆ, thank you ಅಣ್ಣ.